ಗೌರವಾನ್ವಿತ ತೀರ್ಪುಗಾರರೇ ಹಾಗೂ ನನ್ನ ಅಧ್ಯಾಪಕ ವೃಂದದವರೇ, ನಿಮಗೆ ನಾನು ಮಾಡುವ ನಮಸ್ಕಾರಗಳು. ನಾನು ಹಿತಾ ಎಚ್ ಶೆಟ್ಟಿ, 9ನೇ ತರಗತಿಯಿಂದ ನಿಮ್ಮ ಮುಂದೆ ನಾನು ಕಳೆದುಕೊಂಡ ಬಾಲ್ಯ ಎಂಬ ವಿಷಯದ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ನಾನು ಈಗ 9ನೇ ತರಗತಿಗೆ ಹೋಗುತ್ತಿದ್ದೇನೆ. ಓದಿನ ಒತ್ತಡ, ಸಾಮಾಜಿಕ ಜಾಲತಾಣದ ವ್ಯಸನ ಹಾಗೂ ಗುರಿ ಮುಟ್ಟುವ ಹಂಬಲ ನನ್ನ ಜೀವನವನ್ನು ಹದಗೆಡಿಸುವಂತೆ ಮಾಡಿದೆ. ಈಗಿನ ಯುವ ಜನಾಂಗವು ಕೇವಲ ಟಿವಿ, ಮೊಬೈಲ್, ಓದು ಅಷ್ಟೇ ಜೀವನ ಎಂದು ಎನಿಸಿಕೊಂಡಿದ್ದಾರೆ. ಅವರಲ್ಲಿ ನಾನು ಒಬ್ಬಳು ಇದ್ದೆ. ಆದರೆ ನನ್ನ ಅಪ್ಪ, ಅಮ್ಮ, ಅಜ್ಜಿ ಹೇಳಿದ ಮಾತುಗಳಿಂದ ನಾನು ಚಕಿತಳಾದೆ. ನನ್ನ ಯೋಚನೆ ಬದಲಾಯಿತು. ನಿಜವಾದ ಬಾಲ್ಯ ಏನು ಎಂದು ನನಗೆ ತಿಳಿದು ಬಂತು. ಅವು ಯಾವ ಮಾತುಗಳು ಗೊತ್ತಿದೆಯೇ? ನನ್ನ ಅಪ್ಪ ಹೇಳಿದಳು, ಮಗಳೇ, ನಮ್ಮ ಬಾಲ್ಯ ಹೇಗಿತ್ತೆಂದರೆ ಒಂದು ಚಿಕ್ಕ ಪೆನ್ಸಿಲ್ ಸಿಕ್ಕಾಗ ಖುಷಿ, ಅಕ್ಕಪಕ್ಕದ ಮಕ್ಕಳೊಂದಿಗೆ ಆಟವಾಡುವುದು, ಕಾದಂಬರಿಗಳನ್ನು ಬರೆಯುವುದು, ತಾವೇ ನಾಟಕ ಬರೆದು ತಾವೇ ನಟಿಸುವುದು, ರಜಾ ದಿನಗಳಲ್ಲಿ ಮಕ್ಕಳೆಲ್ಲ ಸೇರಿ ಕ್ರಿಕೆಟ್ ಆಡುವುದು, ಇದುವೇ ನಮ್ಮ ಬಾಲ್ಯದ ನೆನಪುಗಳಾಗಿದ್ದವು. ಅಮ್ಮ ನಗುತ್ತಾ ಹೇಳಿದಳು, ಮಗಳೇ, ನಮ್ಮ ಕಾಲದ ಬಾಲ್ಯದ ನೆನಪುಗಳನ್ನು ಮರೆಯಲು ಸಾಧ್ಯವಿಲ್ಲ. ಆ ಮಳೆಗಾಲದಲ್ಲಿ ಚಳಿಯಾದಾಗ ಅಮ್ಮ ಬೆಚ್ಚಗಿನ ಹಪ್ಪಳ, ಸಂಡಿಗೆ ಅಂತಹ ತಿಂಡಿಗಳನ್ನು ಕಾಯಿಸಿಕೊಟ್ಟು ಮಕ್ಕಳೆಲ್ಲ ಸೇರಿ ಅದನ್ನು ಹಂಚಿಕೊಂಡು ತಿನ್ನುವ ಖುಷಿಯೇ ಬೇರೆಯಾಗಿತ್ತು. ಬೇಸಿಗೆ ಕಾಲದಲ್ಲಿ ಸೆಕೆಯಾದಾಗ ಮಕ್ಕಳೆಲ್ಲ ಹೊರಗೆ ಅಂಗಳದಲ್ಲಿ ಆ ಸುಂದರವಾದ ನಕ್ಷತ್ರಗಳನ್ನು ನೋಡುತ್ತಾ, ಆ ನಗುತ್ತಿರುವ ಚಂದ್ರವನ್ನು ನೋಡುತ್ತಾ ಮಲಗುವ ಖುಷಿಯೇ ಬೇರೆಯಾಗಿತ್ತು. ಆ ಕಾಲದಲ್ಲಿ ಆಟವೂ ಇತ್ತು, ಪಾಠವೂ ಇತ್ತು, ಖುಷಿಯೂ ಇತ್ತು. ಅಮ್ಮನ ಈ ಮಾತುಗಳನ್ನು ಕೇಳಿ ನನಗೆ ಅನಿಸಿತು, ಹಿಂದಿನ ಕಾಲದ ಆ ಸೌಂದರ್ಯ ಎಷ್ಟು ಸುಂದರವಾಗಿತ್ತು. ಆದರೆ ನನ್ನ ಅಜ್ಜಿ ಹೇಳಿದ ಮಾತು ನನ್ನ ಮನಸ್ಸನ್ನು ಮುಟ್ಟಿತು. ಅವು ಯಾವ ಮಾತುಗಳು ಗೊತ್ತಿದೆಯೇ? ಹಿಂದಿನ ಕಾಲದಲ್ಲಿ ಮನೆ ಚಿಕ್ಕದಿದ್ದರೂ ಮನಸ್ಸು ದೊಡ್ಡದಿತ್ತು. ಆ ಕಾಲದಲ್ಲಿ ಟಿವಿ, ಮೊಬೈಲ್ ಇಲ್ಲದಿದ್ದರೂ ಎಲ್ಲರೂ ಒಟ್ಟಾಗಿ ಊಟ ಮಾಡಿ ಕಾಲ ಕಳೆಯುತ್ತಿದ್ದೆವು. ಅಜ್ಜಿಯ ಈ ಮಾತುಗಳನ್ನು ಕೇಳಿ ನನಗೆ ಅನಿಸಿತು, ನಾನು ನಿಜವಾದ ಬಾಲ್ಯವನ್ನು ಕಳೆದುಕೊಂಡಿದ್ದೇನೆ. ಆ ನಗು, ಆ ಸುವಾಸನೆ, ಆ ಪ್ರೀತಿ ಮತ್ತೆ ಮರಳಿ ಬರಲು ಸಾಧ್ಯವಿಲ್ಲ. ಅಂತಿಮವಾಗಿ ಗೌರವಾನ್ವಿತ ತೀರ್ಪುಗಾರರೇ, ನೀವು ಸಹ ನನ್ನ ಅಜ್ಜಿ, ಅಮ್ಮ ಇದ್ದ ಆ ಬಾಲ್ಯವನ್ನು ಬದುಕಿರಬಹುದು. ಅದು ನಿಮ್ಮ ಅದೃಷ್ಟವಾಗಿದೆ. ಆದರೆ ನಾವು ಆ ಬಾಲ್ಯವನ್ನು ಕಳೆದುಕೊಂಡಿದ್ದೇವೆ. ನೀವು ನಿಮ್ಮ ಬಾಲ್ಯವನ್ನು ಮತ್ತೆ ಹಿಂದೆ ತರಲು ಸಾಧ್ಯವಿಲ್ಲ. ಆದರೆ ಅದರ ನೆನಪುಗಳನ್ನು ಜೀವಂತವಾಗಿಟ್ಟುಕೊಳ್ಳಲು ಸಾಧ್ಯ. ನೀವು ನಿಮ್ಮ ಬಾಲ್ಯವನ್ನು ಎಂದಿಗೂ ಮರೆಯಬೇಡಿ ಎಂದು ಹೇಳುತ್ತಾ ನಾನು ನನ್ನ ಪುಟ್ಟ ಭಾಷಣಕ್ಕೆ ವಿರಾಮದ ಚುಕ್ಕಿಯನ್ನು ಇಡುತ್ತಿದ್ದೇನೆ. ಧನ್ಯವಾದಗಳು. ಜೈ ಹಿಂದ್.
ಹಲೋ ಹಿತಾ.
ಹಲೋ.
ನಿಮ್ಮ ಕಾನ್ಫಿಡೆನ್ಸ್ ಇಷ್ಟ ಆಯ್ತು. ನೀವು ಬಂದು ನಿಂತಂತ ರೀತಿ, ಸ್ಟಾರ್ಟ್ ಮಾಡಿದ್ದೆಲ್ಲವೂ ಕೂಡ ಖುಷಿ ಆಯ್ತು. ಬಟ್ ಅಧ್ಯಾಪಕ ವೃಂದ ಅಂತ ಹೇಳಿದ್ರಿ, ಇಲ್ಲಿ ಟೀಚರ್ಸ್ ಇದ್ದಾರಾ ನಿಮ್ದು?
ಹೌದು, ನನ್ ಕನ್ನಡ ಸರ್ ಇದ್ದಾರೆ.
ಎಲ್ಲಿದ್ದಾರೆ?
ಅಲ್ಲಿ.
ಅದು ನೀವು ಸ್ಕೂಲಿಗೋಸ್ಕರ ಫಿಕ್ಸ್ ಮಾಡ್ಕೊಂಡರ ಸ್ಪೀಚಾ, ಅತಿಥಿ ಮತ್ತೆ ಅಧ್ಯಾಪಕ ವೃಂದ ಅಂತ ಹೇಳಿ?
ಇಲ್ಲ, ಇಲ್ಲ. ಇಲ್ಲ, ನನಗೆ ಅನಿಸಿತು ಇಲ್ಲಿ ಅಧ್ಯಾಪಕರೆಲ್ಲ ಇರ್ತಾರೆ ನನಗೆ ಜಡ್ಜ್ ಮಾಡ್ಲಿಕ್ಕೆ, ಅದಕ್ಕೆ ನಾನು ಅದಕ್ಕೆ ಅಧ್ಯಾಪಕ ವೃಂದ ಎಂದು ಬರೆದಿದ್ದೆ.
ಓಕೆ, ಸೊ ಇನ್ನು ಲಾಸ್ಟಿಗೆ ಹೇಳಿದ್ರಲ್ಲ, ನೀವು ಜಡ್ಜಸ್ ಕೂಡ ನಿಮ್ಮ ಬಾಲ್ಯವನ್ನು ಅಂದ್ರೆ ನೀವು ಹೇಳಿರುವ ರೀತಿಯಲ್ಲಿ ಬಾಲ್ಯ ನೋಡಿರ್ಬೋದು ಅಂತ ಹೇಳಿ. ಸರ್, ನೀವು ನೋಡಿದ್ದೀರಾ? ನಾನಂತೂ ಇಲ್ಲ ಸರ್, ನಂಗೆ ಅಷ್ಟು ಪ್ರಾಯ ಆಗ್ಲಿಲ್ಲ.
ಓಕೆ, ಬಾಲ್ಯ ನಿಮ್ಮ ತಂದೆ ತಾಯಿ ಅವರು ಮಾತ್ರ, ಅಜ್ಜಿ ಮಾತ್ರ ನೋಡಿದಲ್ಲ, ನೀನು ಬಾಲ್ಯ ಕಳೆದುಕೊಳ್ಳಿಲ್ವಾ?
ಹೌದು ಸರ್, ಆದ್ರೆ ನಾನು ಈಗ ಎಲ್ಲರೂ ಜಾಯಿಂಟ್ ಕುಟುಂಬದಲ್ಲಿ ಇರ್ತಾರೆ. ನಾವು ನನ್ನ ಮನೆಯಲ್ಲಿ 4 ಜನ ಇರುವುದು, ಹಾಗಾಗಿ ನಾನು ಆ ಬಾಲ್ಯವನ್ನು ನೋಡ್ಲಿಕ್ಕೆ ಸಾಧ್ಯವಾಗ್ಲಿಲ್ಲ.
ಜಾಯಿಂಟ್ ಫ್ಯಾಮಿಲಿ, ನ್ಯೂಕ್ಲಿಯರ್ ಫ್ಯಾಮಿಲಿ ಬಿಡು, ನಿನ್ನ ಬಾಲ್ಯವನ್ನು ಕಳೆದುಕೊಂಡು ಬಂದಿದೆಯಲ್ಲ ಪ್ರೌಢಾವಸ್ಥೆಗೆ.
ಹೌದು.
You are in the adolescent age, teen age.
ಹೌದು.
You are 9th standard means 14.
ಹೌದು ಹೌದು sir.
Then 15, then 16, sweet dreams.
Yeah.
Then you will go to the top of the teen, 19. So you are also enjoyed your childhood days.
Yes sir.
So we enjoyed with ganji chutney, you enjoyed with pizza.
<laughs>
Okay, ಆ ಕಾಲಕ್ಕೆ ಅದು ಬರುತ್ತೆ. ಆದರೆ ನಿಮ್ಮ ತಂದೆ ಏನು ಹೇಳಿದ್ರು, ಕಾದಂಬರಿಗಳನ್ನು ಬರೆಯುತ್ತಿದ್ರಂತೆ ಅವರು.
ಓದುವುದು ಸರ್.
ಓದೋದು ಬರೀತಿದ್ರಿ ಅಂತ ಏನು ಹೇಳಿದ್ರಿ. ಸೊ
ಕಾದಂಬರಿಗಳನ್ನು ಅವರು ಬರುತ್ತಿದ್ರು ಸರ್.
ಹೌದಾ?
ಹಿಂದೆ ಕಾಲದಲ್ಲಿ ಅವರು ಕಾದಂಬರಿಗಳನ್ನು ಬರೀತಿದ್ರು, ನನ್ಗೆ ಸಹ ಹೇಳ್ತಿದ್ರು ಅವರು ಅವರ ಕಾದಂಬರಿಗಳೆಲ್ಲ.
ಹೌದಾ?
ಹೌದು ಸರ್.
ಕತೆಗಳು ಇರ್ಬೋದು ಅದು.
ಕತೆಗಳು, ಹೌದು.
ಓಕೆ, ಏನಿರಲಿ, ಸ್ಪೀಚಿನಲ್ಲಿ ಕತ್ತೆಗೆ ಮೂರೇ ಕಾಲು ಅಂತೇಳಿ ನೀವು ವಾದ ಮಾಡ್ಬೋದು, ಅದರಲ್ಲಿ ಏನಿಲ್ಲ. How you present that is Important.
Yes, sir.
ಅದಕ್ಕೋಸ್ಕರ ಕತ್ತೆಗೆ ಮೂರೇ ಕಾಲು ಹೇಳಿ, ಎಂತ ಬೇಕಾದರೂ ಹೇಳಿ, ಕಾದಂಬರಿಗಳನ್ನು ಪ್ರಿಂಟ್ ಮಾಡಿ ಅವ್ರದ್ದು 10ನೇ ಮುದ್ರಣ ಕಂಡಿದೆ, ಅದು ಏನು ಹೇಳಿದ್ರು ಕೂಡ ತೊಂದರೆ ಇಲ್ಲ, ನಾವೆಲ್ಲ ಕ್ರಾಸ್ ಚೆಕ್ ಮಾಡೋಲ್ಲ. ಬಟ್ ವೇ ಆಫ್ ಪ್ರೆಸೆಂಟೇಷನ್, ಆ ಬೋಲ್ಡ್ನೆಸ್ ನಿಮ್ಮಲ್ಲಿದೆ, ಸ್ಮೈಲ್ ಇದೆ, ಒಂದು ರೀತಿಯ ಬೇಸರ ಇದೆ, ಅಯ್ಯೋ ನಮ್ಗೆ ಎಂಥ ಬಾಲ್ಯ ಸಿಗಲಿಲ್ಲಲ್ಲ ಅಂತ ಹೇಳಿ. ಓಕೆ, ಸೊ ನನಗೆ ನಿಮ್ಮ ಬಾಲ್ಯ ಸಿಗಲಿಲ್ಲ ಅಂದ್ರೆ ಟೆನ್ಷನ್ ಇದೆ. ನಿಮಗೆಲ್ಲ ಮೊಬೈಲ್, ಇಂಟರ್ನೆಟ್, ವಾಟ್ಸಪ್ ಎಲ್ಲ ಇತ್ತು, ನಮಗೆಲ್ಲ ಕೂ ಹಾಕಬೇಕಿತ್ತು ಕರೀಲಿಕ್ಕೆ. ನೀವು
ಅದು ಸರ್, ನನ್ಗೆ ಎನಿಸಿತು ನನ್ನ ಅಪ್ಪ ಅಮ್ಮ ಇದ್ದ ಬಾಲ್ಯ, ಈಗ ಎಲ್ಲರೂ ಹೀಗೆ ಪರಿಸರ ಮಾಲಿನ್ಯ, ಆಧುನಿಕ ತಂತ್ರಜ್ಞಾನ ಅಂತ ಹೇಳ್ತಿದ್ದಾರೆ, ಅದು ಸ್ವಲ್ಪ ನಾನು ಈಗ ಡಿಫ್ರೆಂಟ್ ಆಗಬಹುದು ಅಂತ ನನ್ನ ಅಪ್ಪ ಅಮ್ಮ ಹೇಳಿದ ಆ ವಿಷಯವೆಲ್ಲ ಇಲ್ಲ ಸರ್.
ನಿಮ್ಮ ಮನೇಲಿ ಇನ್ವರ್ಟರ್ ಇದೆಯಾ? ಇಲ್ವಾ? ಕರೆಂಟ್ ಹೋದ ಕೂಡಲೇ ಹೇಗೆ ಇಷ್ಟ ಆಗ್ತದ ನಿಮ್ಗೆ ಮಲಗ್ಲಿಕ್ಕೆ? ಸೊಳ್ಳೆ ಕಚ್ಚುತ್ತದೆ?
ಹೌದು, ನಮ್ಮ ಮನೆಯಲ್ಲಿ ಸ್ವಲ್ಪ ಕೂಲ್ ಸರ್.
ಸೊಳ್ಳೆ ಕಚ್ಚುದಿಲ್ವಾ?
ಕಚ್ಚುದಿಲ್ಲ, ಸೊಳ್ಳೆ ಇಲ್ಲ.
ಸೊಳ್ಳೆ ಇಲ್ಲ. ಹಾಗೆ ನೀವು ನಮ್ಮ ಮನೆಯಲ್ಲಿ ಬಂದಿರಿ, ಕರೆಂಟ್ ಹೋದ ಕೂಡಲೇ ಸೊಳ್ಳೆ ಕಚ್ಚುತ್ತದೆ, ಆವಾಗ ನಮ್ಗೆ ಬಾಲ್ಯ ಬೇಡ, ಎಂತದ್ದು ಬೇಡ, ಇನ್ವರ್ಟರ್ ಇರ್ಲಿ ಅಂತ ಅನ್ಸ್ತದೆ.
ಅಲ್ಲ, ಇಷ್ಟೆಲ್ಲ ಜೀನ್ಸ್ ಎಲ್ಲ ಹಾಕಿದ್ರೆ ಸೊಳ್ಳೆ ಬರುವುದಾದ್ರೂ ಕೂಡ ಎಲ್ಲಿ, ಕಚ್ಚುವುದಾದ್ರೂ ಕೂಡ ಎಲ್ಲಿ, ಅದು ಹೇಳಿ ನನಗೆ.
ಅದು ಸ್ವಲ್ಪ ಜ್ವರ ಇತ್ತು ಸರ್ ನನ್ಗೆ, ಅದಕ್ಕೆ.
ತೊಂದರೆ ಇಲ್ಲ, ನೀವು ಎರಡು ಸರಿ ಮಾಡುವಾಗ ನಮ್ಗೆ ಅರ್ಥ ಆಯ್ತು. ಓಕೆ, ಅದೆಲ್ಲ ಎಂತ ಮೈನರ್ ಮಿಸ್ಟೇಕ್ಸ್.
ಆಯ್ತು ಸರ್.
So sir.
Okay, ನಾವು ನಿಮ್ಮ ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಮಾಡಿದ್ದೇವೆ. ಸೊ ಇಲ್ಲಿ ಬಂದು ಸರ್ ಹತ್ರ ಮೆಡಲ್ ತಗೊಂಡು ಹೋಗಿ.
ಆಯ್ತು, thank you.
Sir.
Okay, wish you all the best. Okay.
Congratulations Abhivyaktha ನನ್ನ ಧ್ವನಿ ನನ್ನ ಶಕ್ತಿಯಲ್ಲಿ ಆಡಿಷನ್ ರೌಂಡಿಂದ ಸೆಲೆಕ್ಟ್ ಆಗಿದ್ದೀರಾ.
Thank you.
ನಿಮ್ಮ ಹೆಸರು, ಶಾಲೆ ಹೆಸರನ್ನ ಹೇಳಿ.
ನಾನು ಹಿತಾಯತ್ ಶೆಟ್ಟಿ. ನಾನು ಸಂತ ಫ್ರಾನ್ಸಿಸ್ ಆಂಗ್ಲ ಮಾಧ್ಯಮ ಶಾಲೆ ಮುದರಂಗಡಿಯ ವಿದ್ಯಾರ್ಥಿನಿ.
ಓಕೆ, ಫಸ್ಟ್ ಸ್ವಲ್ಪ ನರ್ವಸ್ ಫೀಲ್ ಆದರೂ ಕೂಡ ಮತ್ತೆ ನೀವು ಆರಾಮ್ಸೆ ಕಾಂಪಿಟೇಷನನ್ನು ಮಾಡಿದ್ರಿ. ಸೊ ಜಡ್ಜಸ್ ಕೂಡ ಒಳ್ಳೆ ಕಮೆಂಟ್ಸನ್ನು ಕೊಟ್ಟರು ನಿಮಗೆ. ಸೊ ಹೇಗೆ ಅನಿಸಿತು ನಿಮಗೆ?
ನನಗೆ ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ ನಾನು ಹೀಗೆ ಮಾತಾಡ್ತೀನಿ ಅಂತ. ಇದು ನನ್ನ ಫಸ್ಟ್ ಪಬ್ಲಿಕ್ ಸ್ಪೀಕಿಂಗ್, ಆದ್ದರಿಂದ ನನಗೆ ತುಂಬ ಖುಷಿ ಆಯಿತು.
ಓಕೆ, ಫಸ್ಟ್ ಪಬ್ಲಿಕ್ ಸ್ಪೀಕಿಂಗ್ ಆಗಿ ನೀವು ಪ್ರೈಸನ್ನು ಪಡ್ಕೊಂಡಿದ್ದೀರಾ, ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆಗಿದ್ದೀರಾ. ಇಂತಹ ಬಹಳಷ್ಟು ರೌಂಡ್ಸ್ಗಳು ಮುಂದೆ ಕಾಯ್ತಾ ಇವೆ. ಸೊ ಒಳ್ಳೆ ರೀತಿಯ ಪ್ರಿಪ್ರೇಷನ್ಸ್ ನಿಮ್ಮದಾಗಿರಲಿ ಅಂತ ಹೇಳ್ತಾ, all the very best.
Thank you, thank you madam.